ಉಪಲೋಕಾಯುಕ್ತರ ದಿಢೀರ್ ಭೇಟಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ವಿವಿಧ ಕಚೇರಿಗಳಿಗೆ ಉಪ ಲೋಕಾಯುಕ್ತ ವೀರಪ್ಪ ದಿಢೀರ್ ಭೇಟಿ ನೀಡಿದರು. ಸುಮಾರು 15ಕ್ಕೂ ಹೆಚ್ಚು ಲೋಕಾಯುಕ್ತ ಸಿಬ್ಬಂದಿಗಳ ತಂಡ ಆಗಮಿಸಿದ್ರು. ಮೊದಲಿಗೆ ಸರ್ಕಾರ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ಕೊಟ್ಟರು. ಅಲ್ಲಿ ಸ್ವಚ್ಛತೆ, ವೈದ್ಯರ ಕೊರತೆ ಹಾಗೂ ಔಷಧಿಗಳ ಕೊರತೆ ಮುಂತಾದವುಗಳ ಬಗ್ಗೆ ಆಸ್ಪತ್ರೆ ಆಡಳಿತಾಧಿಕಾರಿಯ ಮೇಲೆ ಗರಂ ಆದರು. ನಂತರ ಉಪನೋಂದಣಿ ಅಧಿಕಾರಿಗಳ ಕಚೇರಿಗೆ ಭೇಟಿ ನೀಡಿ ನಗದು ಪುಸ್ತಕ ಹಾಜರಾತಿ ಪುಸ್ತಕ ಪರಿಶೀಲನೆ ಮಾಡಿದರು. ಸಿಬ್ಬಂದಿ ಹಾಜರಾತಿಗೆ ಬಯೋಮೆಟ್ರಿಕ್ ವ್ಯವಸ್ಥೆ ಇಲ್ಲದರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದರು. ಹಾಗೆಯೇ ಕೆಲವು ಕಡೆ ಹಣದ ಬಗ್ಗೆ ತಪಾಸಣೆ ಮಾಡಿದರು. ಹಾಗೆಯೇ ಸರ್ವೆ ಇಲಾಖೆ, ಕಂದಾಯ ರೆಕಾರ್ಡ್ ರೂಮ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ವಸತಿ ನಿಲಯಗಳಿಗೆ ಭೇಟಿ ನೀಡಿ ವಿದ್ಯಾರ್ಥಿಗಳೊಂದಿಗೆ ಸಮಾಲೋಚನೆ ನಡೆಸಿ ವಿದ್ಯಾರ್ಥಿಗಳಿಗೆ ಉತ್ತಮ ಭವಿಷ್ಯ ರೂಪಿಸಿಕೊಳ್ಳುವಂತೆ ಸಲಹೆ ನೀಡಿದರು. Yeliyur Radhakrishna, NKS TV4 news, Devanahalli.
ನಮಗೆ ಸಾರ್ವಜನಿಕರಿಂದ ಅನೇಕ ದೂರುಗಳು ಬಂದಾಗ ಎಲ್ಲ ಆಫೀಸ್ಗಳಲ್ಲೂ ಭಾರಿ ಕಷ್ಟ ಆಗ್ತಾ ಇದೆ ಜನಗಳಿಗೆ ಅಂತ ಹೇಳಿದ್ದಕ್ಕೆ ನಾವು ದಿಢೀರ್ ಅಂತ ದೇವನಹಳ್ಳಿಗೆ ಯಾರೂ ಹೇಳ್ದೆ ಕೇಳದೆ ಸಡನ್ನಾಗಿ ಬಂದು ಭೇಟಿ ಮಾಡಿದ್ದೀವಿ. ಮೊದಲಿಗೆ ಆಸ್ಪತ್ರೆಗೆ ಹೋಗಿದ್ದೀವಿ. ನೀವೇ ನೋಡಿದ್ರಿ, ಆಸ್ಪತ್ರೆ ಸ್ವಲ್ಪ ಅಷ್ಟು ಚೆನ್ನಾಗಿ ಕಾಣಲಿಲ್ಲ. ಆಮೇಲೆ ತಾಲೂಕು ಆಫೀಸ್ಗೆ ಹೋಗಿದ್ದೀವಿ, ಸಬ್ ರಿಜಿಸ್ಟ್ರಾರ್ ಆಫೀಸ್ಗೆ ಹೋಗಿದ್ದೀವಿ, ADL ಆಫೀಸ್ಗೆ ಹೋಗಿದ್ದೀವಿ. ಇವಾಗ ನಮ್ಮ ಹೆಣ್ಮಕ್ಳ ಹಾಸ್ಟ್ಲು, ಗಂಡು ಮಕ್ಕಳ ಹಾಸ್ಟ್ಲು ಎಲ್ಲ ನೋಡ್ಕೊಂಡು ಬಂದಿದ್ದೀವಿ. ಈಗ ಹಾಸ್ಟ್ಲ್ is good, ಇಲ್ಲಿ ಪರವಾಗಿಲ್ಲ, ಬಟ್ not like offices. ಸ್ವಲ್ಪ ಇಲ್ಲಿ ಅದೆಲ್ಲ ಕರೆಕ್ಟಾಗಿ ಇರಬೇಕು ಅಂದರೆ ನಮ್ಮ ಸ್ನೇಹಿತರು ಪತ್ರಿಕಾರರು ಸ್ವಲ್ಪ ನಮಗೆ ಕೋಪ್ರೇಟ್ ಮಾಡಬೇಕು. ನೀವು ಕೋಪ್ರೇಟ್ ಮಾಡಿದ್ರೆ ನಾವು ಎಷ್ಟೋ ಸರಿ ಮಾಡ್ಬೋದು. ಕೋಪ್ರೇಷನ್ ಜೊತೆಗೆ ನಾವೆಲ್ಲರೂ ಆನೆಸ್ಟಾಗಿರಬೇಕು. ನೀವು ನಾವೆಲ್ಲ ಆನೆಸ್ಟಾಗಿದ್ದರೆ ಮಾತ್ರ ನಾವೇನಾದರೂ ಸಾಧನೆ ಮಾಡೋಕ್ಕೆ ಸಹಾಯ ಆಗುತ್ತೆ. ನೀವೆಲ್ಲ ಕೋಪ್ರೇಟ್ ಮಾಡಿ, ಆ ಥರ ಏನಾದರೂ ಇದ್ದರೆ ನಮ್ಮ ಗಮನಕ್ಕೆ ತಂದರೆ ನಾವು ಸರಿಯಾದ ಆಕ್ಷನ್ ತೊಗೋತೀವಿ.
ಸರ್, ಎಲ್ಲಾದರೂ ತೀವ್ರ
ಅಲ್ಲಿ ಸುಮಾರು ಕುಂದುಕೊರತೆ ಕಾಣಿಸ್ತು, ಅವ್ರಿಗೆ ಹೇಳಿ ಬಂದಿದ್ದೀವಿ. ಮತ್ತು 15,000 ತಿಂಗಳಲ್ಲಿ ನಾನು ಈ ಡಿಸ್ಟಿಕ್ ಇದಕ್ಕೆ ಮಾಡಿರೋದ್ರಿಂದ ನಾನು ಆವಾಗ ಬರ್ತಾ ಇರ್ತೀನಿ. ಬಂದಾಗ ನೀವು ಸ್ವಲ್ಪ ನಮ್ಗೆ ಹೇಳ್ಬೋದು. ಅದನ್ನು ಸರಿ ಮಾಡೋಕ್ಕೆಲ್ಲ ನಾವೆಲ್ಲ ಸೇರಿ ಪ್ರಯತ್ನ ಮಾಡೋಣ.
Thank you sir.